Hi friends, welcome back to my channel. ನಾನಿವತ್ತು ನಮ್ಮ ಹೆಮ್ಮೆಯ ಸಿರ್ಸಿಗೆ ಹೊರಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನನ್ನ ಜೊತೆಗೆ ನಮ್ಮ ಚಿಟಾಣಿಗಳು ಸಹ ಹೊರಟಿದ್ದಾವೆ ಇವತ್ತು. ಅವರಿಗೆ ಹೊರಗಡೆ ಹೋಗೋದು ಅಂದರೆ ತುಂಬ ಇಷ್ಟ. ಇಲ್ಲಿ ನಾವು ನಮ್ಮ ಸಿಸ್ಟರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸಿಸ್ಟರ್ ಸಹ ಬಂದರು. ಇವ್ರಿಗೆ ಮಕ್ಕಳಿಗೆಲ್ಲ ಹಸಿವೆ ಆಯ್ತಂತೆ. ಸೊ ಹಾಗಾಗಿ ನಾವು ಹೋಟೆಲಿಗೆ ಹೋಗಿ ತಿಂಡಿ ಏನಾದರೂ ತಿನ್ಕೊಂಡು ಬರ್ಲಿಕ್ಕೆ ಬಂದಿದ್ದೀವಿ ನೋಡಿ. ಇಲ್ಲಿ ನನ್ನ ಮಗಳಿಗೆ ಇಲ್ಲಿ ತಮ್ನೇಲ್ ನೋಡಿಬಿಟ್ಟು ಇಲ್ಲಿ ಎಲ್ಲ ಬೇಕು ನನಗೆ, ಇಲ್ಲಿರೋದೆಲ್ಲ ಬೇಕು ಅಂತ ಹೇಳಲಿಕ್ಕೆ ಶುರು ಮಾಡಿದ್ಲು. ಆದರೆ ಅಲ್ಲಿ ನಮಗೆ ಬೇಕಾಗುವಂಥದ್ದು ಏನೂ ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಪನ್ನೀರ್ ಕಟ್ ಮಸಾಲ ದೋಸೆ ಸಿಕ್ತು. ಅವಳಿಗೆ ಅದಿಷ್ಟ ಆಯಿತು, ಖುಷಿಯಿಂದ ತಿಂತಾ ಇದ್ದಾಳೆ ನೋಡಿ. ಎಲ್ಲ ಖಾಲಿ ಆಗಿಬಿಟ್ಟಿತ್ತು ನಾವು ಹೋಗುವಷ್ಟರಲ್ಲಿ. ಸಿಸ್ಟ್ರು ಸಹ ತಿಂತಾ ಇದ್ದಾರೆ ಖುಷಿಯಿಂದ ನೋಡಿ ಫ್ರೆಂಡ್ಸ್. ಮಗನೂ ಸಹ ತಿಂತಾ ಇದ್ದಾನೆ. ಆಮೇಲೆ ಮಗನಿಗೆ ಜ್ಯೂಸ್ ಬೇಕು ಅಂತ ಹೇಳ್ದ. ನಾವು ಇಲ್ಲಿ ವಾಟರ್ ಮೆಲನ್ ಜ್ಯೂಸ್ ಕೊಡಿಸಿದ್ವಿ. ಮಗಳು ಆರೆಂಜ್ ಜ್ಯೂಸ್ ತೊಗೊಂಡ್ಲು ಫ್ರೆಂಡ್ಸ್. ನಾವಿವಾಗ CP ಬಜಾರ್ಗೆ ಹೊರಟ್ವಿ. ನನಗೆ ಮೊದಲಿಗೆ ಅಲ್ಲಿ New Lakshmi plastic shop ಅಲ್ಲಿ ಕಾಣಿಸ್ತು. ನನಗೆ ತುಂಬ ಇಷ್ಟ ಆಯಿತು. ಹೊರಗಡೆಯಿಂದನೇ ಚೆನ್ನಾಗಿ ಕಾಣ್ತಾ ಇತ್ತು. ಹೂವಿನ ಹಾರ, ಬಾಗಿಲು ತೋರಣ ಎಲ್ಲ ಹೊರಗಡೆಯಲ್ಲಿ ಹಾಕಿದಿದ್ರು. ಅದು ನನಗೆ ತುಂಬಾ ಇಷ್ಟ ಆಯಿತು. ನಾನು ಸೊ ಹಾಗಾಗಿ ಅಲ್ಲೇ ಹೋಗಿಬಿಟ್ಟೆ. ನನಗೆ ಇಲ್ಲೇ ಏನಾದರೂ ಖರೀದಿ ಮಾಡೋಣ, ಯಾವ ರೀತಿ ಇದೆ ಏನು ಅಂತವ. ಅಲ್ಲಿ ಒಳಗಡೆ ಹೋಗಿ ನೋಡಿಬಿಟ್ರೆ ನನಗೆ ಹೊರಗಡೆ ಬರಲಿಕ್ಕೆ ಆಗಲಿಲ್ಲ. 1 ಅವರ್ ಅಲ್ಲಿ ನಾನು ಅಲ್ಲೇ ಇದ್ದೆ. ಎಲ್ಲ ಕಡೆನೂ ನೋಡ್ತಾ ಇದ್ದೆ ನೋಡಿ. ಇಲ್ಲಿ ನೋಡಿ ಈ ಥರ ಹಾಕಿದ್ದಾರೆ.
ಎಲ್ಲ ಥರದ ಐಟಮ್ ಇದೆ ನೋಡಿ. ಇಲ್ಲಿ ಛತ್ರಿ ಇದೆ. ತೋರಣ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ನೋಡಿ, ಬಾಗಿಲಿಗೆ ಹಾಕೋ ತೋರಣದಲ್ಲಿ ತುಂಬ ವೆರೈಟೀಸ್ ಇದೆ. ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಲೈಟಿಂಗ್ಸ್ ಎಲ್ಲ ಇದೆ. ಇಲ್ಲಿ ನನ್ನ ಮಗಳು ಒಂದು ತಗೊಂಡಿದ್ದಾಳೆ, ಇದು ಬೇಕಂತೆ ಅವಳಿಗೆ. ಇಲ್ಲಿ ದೇವರಿಗೆಲ್ಲ ನಾವು ಡೆಕೋರೇಷನ್ ಮಾಡ್ಬೋದು ಇದರಿಂದ.
ನಿಂದು ಅದನ್ನು ತೋರಿಸು, ತಟ್ಟೆ ಚೆನ್ನಾಗಿದೆ.
ಟಬ್ ಐಟಮ್ಸ್ ಇದೆ. ಆಮೇಲೆ ಇಲ್ಲಿ ನೋಡಿ ಡೋರ್ ಮ್ಯಾಟ್ಸ್ ಇದೆ, ಚೆನ್ನಾಗಿದೆ. ಇದು 70 ರೂಪಾಯಿ ಅಂತೆ ನೋಡ್ರಿ, ಎಷ್ಟು ಚೆನ್ನಾಗಿದೆ.
ಇಲ್ಲಿದೆ ಇಲ್ಲಿದೆ ನೋಡಿ, ಇದಾ? ಇದು ಚಿಕ್ಕ ಪಾಪಂದು.
ಇದ್ದಾರೆ ಯಾವ ಹಾಂ
ಕಲರ್
ಸ್ಲೀಪಿಂಗ್ ಮ್ಯಾಟ್.
ಹಾಂ, ಸ್ಲೀಪಿಂಗ್ ಮ್ಯಾಟ್.
ಜಾರುದಿಲ್ಲ, ಮತ್ತೆ ನೀರು ಹಿಡ್ಕೊಂತದೆ.
ನೀರು ಹೀರ್ಕೊಳ್ತದಾ?
ಇವಳು ಒಂದು 25 ಕಲರ್ ಬರ್ತದೆ.
ಓಹೋ, ವಾವ್. ಲಾಸ್ಯ ನೋಡು ಎಷ್ಟು ಚೆನ್ನಾಗಿದೆ ಅಲ್ಲ? ಇಷ್ಟ ಆಯ್ತಾ ನಿನ್ನ ಫ್ರೆಂಡ್ಸಿಗೆಲ್ಲ?
ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗಂತೂ ಯಾವ್ದು ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಸೂಪರಾಗಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಡಿಸ್ಪೋಸಿಬಲ್ ಪ್ಲೇಟ್ಸ್ ಇವೆ.
ಫ್ರೆಂಡ್ಸ್, ಫಂಕ್ಷನ್ಗಳಿಗೆ ಉಪಯೋಗಿಸುವ ಡಿಸ್ಪೋಸಿಬಲ್ ಗ್ರೇಸ್ ಪೇಪರ್ ಗ್ಲಾಸ್ 150 mlದು ಬಿಳಿ ಬಣ್ಣದ್ದು, ಗೋಲ್ಡನ್ ಕಲರ್ ಪಾರ್ಟಿ ಟೈಮ್ ಬಳಸುವಂತಹ ಪೇಪರ್ ಕಪ್. ಇದರಲ್ಲಿ ಬಿಸಿ ಮತ್ತು ತಂಪು ಪಾನೀಯಗಳಿಗಾಗಿ ಪೇಪರ್ ಕಪ್ಪುಗಳು ಅವೈಲಬಲ್ ಇವೆ.
ಒಳ್ಳೆಯದು.
ಫ್ರೆಂಡ್ಸ್, ಇಲ್ಲಿ ಬಿಳಿ ಮತ್ತು ಗೋಲ್ಡನ್ ಕಲರಿನ ಗಿಫ್ಟ್ ಪ್ಯಾಕಿಂಗ್ ಶೀಟ್ಗಳು, ಹುಟ್ಟುಹಬ್ಬದ ಅಲಂಕಾರಿಕ ರೊಮ್ಯಾಂಟಿಕ್ ಉಡುಗೊರೆ ಸುತ್ತುವ, ವೆಡ್ಡಿಂಗ್ ಆನಿವರ್ಸರಿ, ಮ್ಯಾರೇಜ್ ಸಮಯದಲ್ಲಿ ಬಳಸುವ ಗಿಫ್ಟ್ ಪ್ಯಾಕಿಂಗ್ ಶೀಟ್ಗಳು ತುಂಬ ಡಿಫ್ರೆಂಟ್ ಡಿಸೈನ್ಗಳಲ್ಲಿ ಸಿಗ್ತದೆ. ಫ್ರೆಂಡ್ಸ್, New lakshmi plastic ಶಾಪ್ನವರು ಬಂದಂಥ ಕಸ್ಟಮರಿಗೆ ತಮ್ಮ ಶಾಪ್ನಲ್ಲಿರುವ ಐಟಮ್ಗಳ ಬಗ್ಗೆ ತುಂಬ ಚೆನ್ನಾಗಿ ಡೀಟೇಲ್ಸ್ ಕೊಡ್ತಾರೆ. ಇವರು ಕಸ್ಟಮರ್ಗಳನ್ನು ಅತಿಥಿಗಳ ತರಹ ಕೇರ್ ಮಾಡ್ತಾರೆ. ನನಗೆ ತುಂಬ ಇಷ್ಟವಾಯಿತು. ಫ್ರೆಂಡ್ಸ್, ಮಕ್ಕಳಿಗೂ ಸಹ ಚೆನ್ನಾಗಿರುವ ಆಟಿಕೆಗಳು ಸಿಗ್ತವೆ. ಡ್ರಾಯಿಂಗ್ ಬುಕ್ಸ್, ಕ್ರಯಾನ್ಸ್ ಮತ್ತು ಕಲರ್ ಬಾಕ್ಸ್ಗಳು ಸಿಗ್ತವೆ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ದಸರಾ ಹಬ್ಬ ಬರುತ್ತೆ. ಅದರ ಸಲುವಾಗಿ ನಾವು ಈ ಥರ ಆಹಾರಗಳನ್ನು ಖರೀದಿಸಬಹುದು ದೇವಿಗೆ ಅಲಂಕಾರ ಮಾಡಿ ಪೂಜೆ ಮಾಡಲಿಕ್ಕಾಗಿ. ಇದರಲ್ಲಿ ಡಿಫ್ರೆಂಟಾಗಿ ಹಾರಗಳಿವೆ ನೋಡಿ, ಸ್ವಸ್ತಿಕ್ ಟೈಪಲ್ಲಿದೆ. ಇಲ್ಲಿ ಕಮ್ಮಿ ರೇಂಜಲ್ಲಿದೆ, 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಫ್ರೆಂಡ್ಸ್ ನೋಡಿ, ಇವರು ತೋರಿಸ್ತಾ ಇದ್ದಾರೆ ನೋಡಿ, ಎಲ್ಲ ಟೈಪ್ ಇದೆ ನೋಡಿ, ಯಾವ್ಯಾವ ಟೈಪ್ ಬೇಕು ನಿಮಗೆ ಆ ಟೈಪ್ದಿದೆ. ಫ್ರೆಂಡ್ಸ್, ಮನೆಗಳನ್ನು ಅಲಂಕರಿಸುವುದಕ್ಕಾಗಿ ಸ್ವಸ್ತಿಕ್ ಡಿಸೈನ್ ತೋರಣ, ಮಲ್ಲಿಗೆ ಮೊಗ್ಗಿನ ತೋರಣ, ಚಿಟ್ಟೆಗಳೊಂದಿಗೆ ಗುಲಾಬಿ ಹೂವಿನ ತೋರಣಗಳು, ಹೀಗೆ ತರಹ ತರಹದ ಬಾಗಿಲ ತೋರಣಗಳು, ಮನೆ ಅಲಂಕಾರಿಕ ವಸ್ತುಗಳು ಇಲ್ಲಿ ಸಿಗುತ್ತವೆ. ಫ್ರೆಂಡ್ಸ್ ನೋಡಿ, ನಾವಿವಾಗ ಈ ಥರ ಪ್ಲೇಟ್ಸ್ ನೋಡ್ಲಿಕ್ಕೆ ಬಂದ್ವಿ. ಈ ಪ್ಲೇಟನ್ನು ನಾವು ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲಿ ಇದನ್ನ ಉಪಯೋಗಿಸ್ಬೋದು. ಇದು ಆರತಿ ಬಟ್ಲೆಲ್ಲ ಮಾಡ್ಕೊಳ್ಬೋದು. ಇದರಲ್ಲಿ ವೆರೈಟೀಸ್ ಡಿಸೈನ್ಗಳಿವೆ. ಪ್ಲೇಟ್ ಮೇಲೆ ಲಕ್ಷ್ಮಿಯನ್ನು ಕೂರಿಸಿ ನಾವು ಇದಕ್ಕೆ ಅಲಂಕಾರ ಮಾಡ್ಬೋದು, ಸೂಪರಾಗಿ ಕಾಣುತ್ತೆ. ಮತ್ತು ಮನೆಗೆ ಯಾರು ಗೆಸ್ಟ್ ಬಂದರೆ ಇವರಿಗೆ ಬಾಗಿನ ರೂಪದಲ್ಲಿ ಈ ಥರ ಪ್ಲೇಟನ್ನೆಲ್ಲ ಕೊಡ್ಬೋದು ನಾವು. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಇಲ್ಲಿ 2 ಪ್ಲೇಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಡೆಕೋರೇಷನ್ ಬ್ಯಾನರನ್ನು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಬಾಳೆ ಎಲೆ ಥರ ಇದೆ. ಇದು ಡೆಕೋರೇಷನ್ ಮಾಡಿದಾಗ ಸೂಪರಾಗಿ ಕಾಣುತ್ತೆ. ಫ್ರೆಂಡ್ಸ್ ನೋಡಿ, ನಾನಿವಾಗ ರೋಸ್ ಇಟ್ಕೊಂಡಿದ್ದೀನಿ. ಇದು ನ್ಯಾಚುರಲಾಗಿ ಕಾಣುತ್ತೆ, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ. ನಾನಿವಾಗ 3 ತೊಗೊಂಡಿದ್ದೀನಿ. ನೋಡಿ, ನಾವು ಇದು ಯಾವಾಗಲಾದರೂ ಎಲ್ಲಿಗಾದರೂ ಹೋಗುವಾಗ ಎನಿ ಟೈಮ್ ನಮ್ಮಲ್ಲಿ ಫ್ಲವರ್ ಇರಲ್ಲ. ಸೊ ಹಾಗಾಗಿ ನಾವು ಈ ಥರ ಫ್ಲವರನ್ನು ಮುಡ್ಕೊಂಡು ಹೋದರೆ ತುಂಬ ಸುಂದರವಾಗಿ ಕಾಣ್ತೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನನಗೇನಾದರೂ ನೋಡಿದ್ರೆ ಅದನ್ನ ನನಗೆ ಬಿಡಲಿಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ನೀವು ಬನ್ನಿ, ಒಳ್ಳೊಳ್ಳೆ ಐಟಮ್ಸ್ಗಳಿವೆ. ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ನೋಡಿ, ನಾವು ತಗೊಂಡಿದ್ದಂಥ ಐಟಮ್ಸ್ ಬಿಲ್ ಮಾಡ್ತಾ ಇದ್ದಾರೆ ಅಲ್ಲಿ.
ಎಲ್ಲ ಕಲರ್ ಕೊಡ್ತಾರೆ. ಸ್ವಲ್ಪ ಅಲ್ಲಿ ನೋಡು. ಇದು.
ಮತ್ತೆ ಡೆಕೋರೇಷನ್ನಿಗೂ ಹೋಗ್ತಾರಂತೆ ನೋಡ್ರಿ. ಸರ್ ಇಲ್ಲಿದ್ದಾರೆ, ಎಲ್ಲ ಕಡೆನೇ ಹೋಗ್ತಾರೆ. ಇಲ್ಲಿ ಸಿರ್ಸಿಲಿ ನಾವು ಬಂದಿದ್ದೀವಿ.
ನೀವು ಯಾವುದಾದರೂ ಫಂಕ್ಷನ್ಗಳ ಡೆಕೋರೇಷನ್ಗಳಿಗಾಗಿ ಇವರನ್ನು ವಿಸಿಟ್ ಮಾಡಬಹುದು. ಇವರ ಫೋನ್ ನಂಬರನ್ನು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ.
ಇದೆ ಹೊರಗಡೆ.
ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ.
ಪ್ರಾಡಕ್ಟ್ ಚಾರ್ಜಿಂಗ್ ಗ್ಯಾಸ್ ಲೈಟರ್ ಚಾರ್ಜ್ ಮಾಡಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಸಿ ಟೈಪ್ ಚಾರ್ಜರ್ ಇದು ಆನ್ ಮಾಡೋದು. ನೆಕ್ಸ್ಟ್ ಇಲ್ಲಿ ಪ್ರೆಸ್ ಮಾಡ್ರೆ ಆಯ್ತು.
ಓಹೋ, ಪ್ರೆಸ್ ಮಾಡಿದ್ರೆ ಆಯ್ತಾ?
ಇಲ್ಲಿ ಟಿಕ್ ಸ್ಪಾರ್ಕ್ ಬರ್ತದೆ.
ಹಾಂ
ಕಡೆ ನೀವು ಮೇಣಬತ್ತಿ, ದೀಪ, ಕ್ಯಾಂಡಲ್, ಗ್ಯಾಸಿಗೆ ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಮ್ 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 ಇದೊಂಥರ ಹೊಸ ಟೈಪ್.
ನೋಡಿ, ಹ್ಞೂ, ಸ್ಪಾರ್ಕ್ ಕಲರ್ಸ್ ಇದೆ.
ಇದು ನೋಡಿ, ಕಲರ್ಸ್ ಕಲರು ಸಿಗತ್ತೆ. ಮತ್ತೆ ಫ್ಲೆಕ್ಸಿಬಲ್ ಇದೆ, ಏನು ಶಾಕ್ ಏನು ಹೊಡೆಯಲ್ಲ. ಇಲ್ಲೂ ಬೆಂಡ್ ಮಾಡ್ಬೋದು ಎಲ್ಲಿ ಬೇಕಾದ್ರೂ.
ಹೌದು. ಹ್ಞೂ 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 ಹ್ಞೂ.
ಮತ್ತೆ ಚಾರ್ಜಿಂಗ್ ಕಮ್ಮಿ ಆದರೆ ಪಾಯಿಂಟ್ ಕಮ್ಮಿ ಆಗ್ತದೆ, ಆವಾಗ ನಾವು ಚಾರ್ಜ್ ಹಾಕ್ತಾ ಇದ್ದೀವಿ.
ಇಷ್ಟೆಲ್ಲ ಎಲ್ಲಿ ತೋರಿಸಿ? ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಲೈಟ್ ಕಮ್ಮಿ ಆಗುತ್ತೆ.
ಹ್ಞೂ. ಇದು ಹೊಸ ಟೈಪ್ ಇದು.
ಚೆನ್ನಾಗಿದೆ ಐಟಮ್.
ಹ್ಞೂ, ಓಕೆ.
उसमें क्या मार्जिन नहीं है, वो स्पेशल आइटम है, अच्छा रहता है। सर कवर में दे रहे हैं दे दे ಮತ್ತೆ ಬೇರೆ ಎಂತ?
ಎಲ್ಲ ಕಲರ್ ಕೊಡ್ತಾರೆ. ಬೇಕಾ ತಕ.
ಬೇರೆ ಮತ್ತೆ ನೆಕ್ಸ್ಟ್ ಬರ್ತೀವಿ ನಾವು.
ಇದು ನೋಡಿ, ಇದು ಅವ್ರಿಗೆ ಮಕ್ಕಳಿಗೆ ಪಟಾಕಿ.
ಏನದು?
ಅರ್ರೆ, ಹ್ಞೂ, ಪಾಪ ಫ್ರೀ ಪಟಾಕಿ ಕೊಟ್ಟಿದ್ದು.
ಹಿಂಗೆ ಫ್ರೀ ಪಾಪ್ ಹೊಡಿಲಿ ಹಿಂಗೆ ಪಟ್ ಪಟ್ ಪಟ್.
ತಗೋ ಪಾಪ.
ಈಗ ಅಲ್ಲ, ಈಗ
ಆಯಿತು, ಶಾಪಿಂಗ್ ಮುಗೀತು ನಮ್ಮದು. ನೆಕ್ಸ್ಟ್ ಬರ್ತೀವಿ ಮತ್ತೆ.
Okay, thank you.
Welcome.
ಮತ್ತೇನಾದ್ರು ಬೇಕಾದ್ರೆ ನೋಡು ಇಂಕ್ಲೆ.
ಫ್ರೆಂಡ್ಸ್, ನಾವಿವತ್ತು ಈ ಥರ ಶಾಪಿಂಗ್ ಮಾಡಿದ್ವಿ. ಫ್ರೆಂಡ್ಸ್, ನೀವು ಸಹ new Lakshmi plastic shop, CP Bazaar road, Sirsi ಸಿಗೆ ಬಂದು ಶಾಪಿಂಗ್ ಮಾಡಿ. ತುಂಬ ಒಳ್ಳೊಳ್ಳೆ ಐಟಮ್ಸ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್. ಎಲ್ಲರಿಗೂ ಧನ್ಯವಾದಗಳು.